ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ಪನ್ನೀರ್ ಫ್ರೈಡ್ ರೈಸ್ ಮಾಡಿದ್ದೀನಿ. ತುಂಬಾ ಟೇಸ್ಟಿಯಾಗಿದೆ. ಇದು ಮಾಡೋದಕ್ಕೆ ಏನೇನು ಬೇಕು, ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಒಂದು ಕಪ್ಪು ಅಕ್ಕಿಗೆ ಒಂದೂವರೆ ಕಪ್ಪು ಅಷ್ಟು ನೀರು ತಗೊಳ್ತಾ ಇದ್ದೀನಿ. ಒಂದೂವರೆ ಕಪ್ಗಿಂತ ಸ್ವಲ್ಪ ಕಡಿಮೆ ತಗೊಂಡು ನಡೆಯುತ್ತೆ. ಸ್ವಲ್ಪ ಗಟ್ಟಿಯಾಗಿ ಅನ್ನ ಅಗಗ್ಲು ಥರ ಹಾಕಬೇಕಾಗುತ್ತೆ. ನಾನಿಲ್ಲಿ ಸ್ವಲ್ಪ ಅನ್ನಕ್ಕೆ ಎಷ್ಟು ಬೇಕೋ ಅಷ್ಟು ಉಪ್ಪು ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ತರಕಾರಿಗೆಲ್ಲ ಆಮೇಲೆ ಹಾಕೊಳ್ಳೋಣ. ನಾಲ್ಕು ಲವಂಗ, ಒಂದು ಚಕ್ಕೆ, ಒಂದು ಏಲಕ್ಕಿ ಕಾಯಿ ತೊಗೊಂಡಿದ್ದೀನಿ. ಲೆಮನ್ ಜ್ಯೂಸು ಒಂದು ಅರ್ಧ ಸ್ಪೂನಷ್ಟು. ಅನ್ನ ಹಗಗ್ಲು ಥರ ತುಂಬ ಚೆನ್ನಾಗಿ ಬರುತ್ತೆ. ಸ್ವಲ್ಪ ತುಪ್ಪ ಹಾಕೊಳ್ತಿದ್ದೀನಿ. ಈಗ ಜಸ್ಟ್ ಇದನ್ನ ಒಂದು ವಿಸಲ್ ಕೂಗಿಸ್ಕೊಳ್ಳೋಣ. ಅಕ್ಕಿ ಏನು ನೆನೆಸೋ ಅವಶ್ಯಕತೆ ಇಲ್ಲ, ಜಸ್ಟ್ ಒಂದು ವಿಸಲ್ ಕೂಗಿಸ್ಕೊಂಡ್ರೆ ಸಾಕು. ನೋಡಿದ್ದೀನಿ. ಸ್ವಲ್ಪ ಈರುಳ್ಳಿ ಪೈರು, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಎರಡು ಸ್ಪೂನಷ್ಟು ಬೆಣ್ಣೆ ಬೇಕಾಗುತ್ತೆ. ಮಸಾಲದಲ್ಲಿ ಸ್ವಲ್ಪ ವೆನಿಗರ್ ಒಂದು ಅರ್ಧ ಸ್ಪೂನಷ್ಟು, ಟೊಮೊಟೊ ಸಾಸು ಒಂದು ಅರ್ಧ ಸ್ಪೂನಷ್ಟಿದೆ, ಖಾರದ ಪುಡಿ ಸ್ವಲ್ಪ ಒಂದು ಅರ್ಧ ಸ್ಪೂನಷ್ಟು ತೊಗೊಂಡಿದ್ದೀನಿ. ಸೋಯಾ ಸಾಸ್ ಕೂಡ ಡಾರ್ಕ್ ಸೋಯಾ ಆಗಿರೋದ್ರಿಂದ ಅರ್ಧ ಸ್ಪೂನ್ ತೊಗೊಂಡಿದ್ದೀನಿ. ಗರಂ ಮಸಾಲ ಕಾಲು ಸ್ಪೂನಷ್ಟಿದೆ. ಉಪ್ಪು ಅನ್ನಕ್ಕೆ ಹಾಕೊಂಡಿರೋದ್ರಿಂದ ತರಕಾರಿಗೆ ಎಷ್ಟು ಬೇಕಾಗುತ್ತೋ ಅಷ್ಟು ಉಪ್ಪು ತೊಗೊಳ್ಳೋಣ. ನಾವು ಸೋಯಾ ಸಾಸು, ಟೊಮೊಟೊ ಸಾಸ್ನಲ್ಲಿ ಕೂಡ ಉಪ್ಪಿರುತ್ತೆ, ನೋಡ್ಕೊಂಡು ಉಪ್ಪು ಯೂಸ್ ಮಾಡ್ಕೊಳ್ಳಿ. ಮೆಣಸಿನ ಪುಡಿ ಒಂದು ಮುಕ್ಕಾಲು ಸ್ಪೂನ್ ಅಷ್ಟಿದೆ. ಗೋಡಂಬಿ ಒಂದು ಐದು ತೊಗೊಂಡು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಗೋಡಂಬಿ ಬೇಕಾದರೆ ಹಾಕೊಳ್ಳಿ, ಚೆನ್ನಾಗಿರುತ್ತೆ. ನಾನಿಲ್ಲಿ ಕ್ಯಾಬೇಜು ಒಂದು ಸಣ್ಣ ಪೀಸು, ಬೀನ್ಸ್ ಒಂದು ಇಪ್ಪತ್ತು ಬೀನ್ಸ್ ತೊಗೊಂಡಿದ್ದೀನಿ. ಬೆಳ್ಳುಳ್ಳಿ ಪೀಸ್ಗಳಿದು ಒಂದೆರಡು ಗೆಡ್ಡೆ ಸಣ್ಣದಾಗಿ ಪೀಸ್ ಮಾಡಿ ಇಟ್ಕೊಂಡಿದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೀ ಪೇಸ್ಟ್ಗಿಂತ ಪೀಸ್ಗಳು ಹಾಕಿದ್ರೆ ತುಂಬ ರುಚಿ ಇರುತ್ತೆ. ಈರುಳ್ಳಿ ಒಂದು ಮೀಡಿಯಂ ಸೈಜ್ದು ಉದ್ದುದ್ದ ಹೆಚ್ಚಿಟ್ಕೊಂಡಿದ್ದೀನಿ. ಇದು ಶುಂಠಿ ತುರಿ ಕಾಲು ಇಂಚಷ್ಟು. ಕ್ಯಾರೆಟ್ ಕೂಡ ಒಂದು ಸ್ಮಾಲ್ ಸೈಜ್ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅನ್ನನ ಒಂದು ವಿಸಲ್ ಕೂಗಿಸ್ಕೊಂಡಿದ್ದಲ್ಲ ನೋಡಿ, ತುಪ್ಪ ಮತ್ತು ಸ್ವಲ್ಪ ಲೆಮನ್ ಹಾಕಿರೋದ್ರಿಂದ ಎಷ್ಟು ಚೆನ್ನಾಗಿ ಉರುಳಿ ಆಗಿದೆ. ಅಪ್ಪ fried rice ಏನಾರು ಮಾಡಿದ್ರೆ ಈ ಥರ ರೈಸ್ ಕೂಗಿಸ್ಕೊಳ್ಬೋದು. ನಾನಿಲ್ಲಿ ನಾರ್ಮಲ್ ಉಪಯೋಗಿಸಂತ ಸೋನಾ ಮಸೂರಿ ಅಕ್ಕಿ ತೊಗೊಂಡಿದ್ದೀನಿ. ನಿಮ್ಮ ನಾರ್ಮಲ್ ಅನ್ನದಲ್ಲಿ ಕೂಡ ತುಂಬ ಚೆನ್ನಾಗಾಗುತ್ತೆ. ಮೆಣಸಿನ ಪುಡಿ, ಸ್ವಲ್ಪ ಸಾಲ್ಟು, ಸ್ವಲ್ಪ ಖಾರದ ಪುಡಿ ಹಾಕೊಳ್ಳೋಣ, ಟೇಸ್ಟ್ ಚೆನ್ನಾಗಿರುತ್ತೆ. ಸ್ವಲ್ಪ ಸೋಯಾ ಸಾಸ್ ಕೂಡ ಹಾಕ್ಕೊಳ್ಬೋದು. ನಾನಿಲ್ಲಿ ಒಂದೆರಡು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಇನ್ನೂ ಒಂದು ಸ್ಪೂನಷ್ಟು ಬೆಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಗೋಡಂಬಿ ಫ್ರೈ ಮಾಡಿ ತೆಗೆದಿಟ್ಕೊಂಡಿದ್ದೀನಿ. ಈಗ ಬೆಳ್ಳುಳ್ಳಿ ಪೀಸ್ಗಳು ಹಾಕೊಳ್ತಾ ಇದ್ದೀನಿ. ಹಾಗೆ ಸ್ವಲ್ಪ ಶುಂಠಿ ತುರಿ, ಈಗ ಸ್ವಲ್ಪ ಈರುಳ್ಳಿ ಹಾಕೊಳ್ಳೋಣ. ಈರುಳ್ಳಿ ಸ್ವಲ್ಪ ಫ್ರೈ ಆಗಲಿ.
ಜೊತೆಗೆ ಈ ತರಕಾರಿಗಳೇನಿತ್ತು ಎಲ್ಲ ತರಕಾರಿನೂ ಒಂದೇ ಸಲ ಹಾಕೊಳ್ಳೋಣ. ಸಾಸು, ಚಿಲ್ಲಿ ಸಾಸು, ಪುಡಿಗಳು ಹಾಕೊಳ್ಳೋಣ. ಸ್ವಲ್ಪ ಮೆಣಸಿನ ಪುಡಿ ಹಾಕೊಳ್ತಿದ್ದೀನಿ, ಸ್ವಲ್ಪ ಗರಂ ಮಸಾಲ. ನಿಮಗೆ ಚಿಲ್ಲಿ ಸಾಸ್ ಹಾಕೊಂಡ್ರೆ ಮೆಣಸಿನ್ಕಾಯಿ ಪುಡಿ ಹಾಕೊಳ್ಳೋ ಅವಶ್ಯಕತೆ ಇಲ್ಲ. ನಂತರ ಚಿಲ್ಲಿ ಸಾಸ್ ಇಲ್ಲ, ಹಾಗಾಗಿ ಖಾರದ ಪುಡಿ ಹಾಕೊಳ್ತಾ ಇದ್ದೀನಿ. ಅನ್ನ ಹಾಕ್ಬಿಟ್ಟು ಫ್ರೈ ಕರ್ದಿರೋಂಥ ಪನ್ನೀರ್ ಹಾಕಿದ್ರೆ ರೈಸ್ ರೆಡಿ ಆಗುತ್ತೆ. ಎಲ್ಲ ಪ್ರೊಸೀಜರು ಸಿಮ್ಮಲ್ಲೇ ಹಾಕಬೇಕು. ತರಕಾರಿ ಹಾಕ್ದಾಗಿನಿಂದ ಸಿಮ್ನಲ್ಲೇ ಮಾಡ್ಕೊಳ್ಳಿ. ಈಗ ಅನ್ನ ಕೂಡ ತಣ್ಣಗಾಗಿದೆ, ಅನ್ನ ಹಾಕೊಳ್ಳೋಣ. ಈಗ ಪನ್ನೀರ್ ಹಾಕೊಳ್ಳೋಣ. ಇದು ಕರ್ದಿರೋಂಥ ಪನ್ನೀರು ಹಾಗೆ ತಿನ್ನೋದಕ್ಕೆ ಕೂಡ ತುಂಬಾನೇ ಟೇಸ್ಟಿಯಾಗಿದೆ. ಬೇಕಾದ್ರೆ ಹಾಕೊಳ್ಬೋದು. ಈರುಳ್ಳಿ ಪೈರು ತುಂಬಾನೇ ಚೆನ್ನಾಗಿರುತ್ತೆ ಕಾಂಬಿನೇಷನ್. ಜಸ್ಟ್ ಮಿಕ್ಸ್ ಮಾಡಿ ಸ್ಟವ್ ಆಫ್ ಮಾಡಿ ತಿನ್ನೋದಕ್ಕೆ ರೆಡಿ ಆಗಿದೆ. ಮತ್ತೆ ಇದನ್ನು ಫ್ರೈ ಮಾಡ್ಬೇಕಂತ ಅವಶ್ಯಕತೆ ಇಲ್ಲ. ಈರುಳ್ಳಿ ಪೈರೆಲ್ಲ ಹಾಕಿದ್ಮೇಲೆ ಸಲಾಗಿ ಮನೇಲಿ ಊಟಕ್ಕೆ ಉಪಯೋಗಿಸೋಂಥ ಅಕ್ಕಿನೇ ಉಪಯೋಗಿಸ್ಕೊಂಡು fried rice ಮಾಡ್ಕೊಳ್ಬೋದು ಅಂತೇಳಿ. ತುಂಬಾ ಸಿಂಪಲ್ಲು, ತುಂಬಾನೇ ಚೆನ್ನಾಗಿದೆ. ಒಂದ್ಸಲ ಟ್ರೈ ಮಾಡಿ ನೋಡಿ. ರೆಸ್ಟೋರೆಂಟ್ಗಿಂತ ತುಂಬಾ ಟೇಸ್ಟಿಯಾಗಿದೆ ಮನೇಲೇ ಮಾಡೋದ್ರಿಂದ. ಅದ್ರ ಬೆಣ್ಣೆ ಫ್ಲೇವರ್ ಆಗ್ಬೋದು ಅಥವಾ ಮಸಾಲ ಫ್ಲೇವರ್ ಆಗ್ಬೋದು. ಪನ್ನೀರ್ ಅಂತೂ ಹೀಗೆ ತಿನ್ನೋದಕ್ಕೆ ತುಂಬಾನೇ ಚೆನ್ನಾಗಿದೆ, ಅಷ್ಟು ಚೆನ್ನಾಗಿದೆ ಟೇಸ್ಟು. ಒಂದ್ಸಲ ಟ್ರೈ ಮಾಡಿ ನೋಡಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನ ಕಮೆಂಟ್ ಬಾಕ್ಸ್ ಹಾಕಿ.